ಕೊತ್ತಂಬರಿ ಅಥವಾ ಧನಿಯಾ ನಿತ್ಯ ನಾವು ಮಾಡುವ ತಿಂಡಿಗಳಲ್ಲಿ ರುಚಿಯನ್ನು ಹೆಚ್ಚಕ್ಕೆ ಅಂತ ಬಳಸ್ತೀವಿ. ಜೊತೆಗೆ ಅದರ ಪರಿಮಳ ಆಹಾ ಅಲ್ವಾ? ಕೊತ್ತಂಬರಿ ಸೊಪ್ಪು ಮತ್ತು ಕೊತ್ತಂಬರಿ ಬೀಜ ಎರಡೂ ತುಂಬ ಪೋಷಕಾಂಶಗಳನ್ನು ಹೊಂದಿದೆ. ಆದ್ರಿಂದ ಹಲವಾರು ಆರೋಗ್ಯ ಪ್ರಯೋಜನಗಳು ಇವೆ. ಕೊತ್ತಂಬರಿಯ ಪೌಷ್ಟಿಕಾಂಶದ ವಿವರ ಹೇಳೋದಾದ್ರೆ, ಕೊತ್ತಂಬರಿ ಸೊಪ್ಪಲ್ಲಿ ಪ್ರತಿ ನೂರು ಗ್ರಾಮ್ಗೆ twenty three kilo calories, protein one point two grams, carbohydrates three point seven grams, ಹೀಗೆ sugar, dietary fibre, fat, vitamin A, vitamin C, vitamin K, folate, potassium, calcium, magnesium, iron ಎಲ್ಲ ಇದೆ. ಹಾಗೆ ಕೊತ್ತಂಬರಿ ಬೀಜಗಳಲ್ಲಿ ಪ್ರತಿ ನೂರು ಗ್ರಾಮ್ಗೆ calories two ninety eight kilo calories ಇದೆ, Protein twelve point four grams ಇದೆ, Carbohydrates fifty four point nine nine grams ಇದೆ. ಹೀಗೆ sugar, dietary fibre, fat, vitamin C, vitamin B six, calcium, iron, magnesium, potassium, phosphorus, ಹೀಗೆ ನೀವು ನೋಡ್ತಾ ಇದ್ದೀರಲ್ಲ ಏನೆಲ್ಲ ಇದೆ ಅಂತ, ಎಷ್ಟೆಷ್ಟು ಮಾತ್ರದಲ್ಲಿದೆ ಅಂತ. ಕೊತ್ತಂಬರಿ ಸೊಪ್ಪು ಮತ್ತೆ ಕೊತ್ತಂಬರಿ ಬೀಜದ ಪೌಷ್ಟಿಕಾಂಶಗಳನ್ನ ಹೋಲಿಸೋದಾದ್ರೆ ಈ ರೀತಿ ಇದೆ. Vitamin C, A, K, fibre, antioxidant, minerals ಈ ರೀತಿಯಾಗಿದೆ. ಗಮನಿಸಬೇಕಾದ ಮುಖ್ಯ ಅಂಶವೇನೆಂದ್ರೆ ಕೊತ್ತಂಬರಿ ಸೊಪ್ಪಲ್ಲಿ ಕ್ಯಾಲೋರಿಗಳು ಕಡಿಮೆ, ಆದ್ರೆ vitamin K, vitamin C and aunty ಆಕ್ಸಿಡೆಂಟ್ಗಳು ಸಮೃದ್ಧವಾಗಿದೆ. ಅದೇ ರೀತಿ ಕೊತ್ತಂಬರಿ ಬೀಜಗಳಲ್ಲಿ iron, fibre, magnesium and calcium ಅಧಿಕವಾಗಿದೆ. ಒಟ್ನಲ್ಲಿ ಎರಡಲ್ಲೂ ತುಂಬಾ ಪೋಷಕಾಂಶಗಳಿದೆ, ಆದ್ರೆ ಕಡಿಮೆ ಪ್ರಮಾಣದಲ್ಲಿ ಕ್ಯಾಲೋರಿಗಳಿವೆ. ಹಾಗೆ ಸಾಕಷ್ಟು ಆರೋಗ್ಯ ಪ್ರಯೋಜನಗಳನ್ನು ಹೊಂದಿದೆ. ಗೆಳೆಯರೇ, ಈ ಕೊತ್ತಂಬರಿಯಲ್ಲಿರುವ ವಿಟಮಿನ್ ಎ, ವಿಶೇಷವಾಗಿ ಸೊಪ್ಪಿನಲ್ಲಿರೋ ವಿಟಮಿನ್ ಎ ಬೀಟಾ ಕ್ಯಾರೋಟಿನ್ ರೂಪದಲ್ಲಿ ಕಂಡುಬರುತ್ತೆ. ಇದು ಕಣ್ಣಿನ ಆರೋಗ್ಯ, ರೋಗ ನಿರೋಧಕ ಶಕ್ತಿ ಹೆಚ್ಚೋಕೆ ಮತ್ತೆ ಚರ್ಮದ ಆರೋಗ್ಯಕ್ಕೆ ಅತ್ಯಗತ್ಯ. ಸೊಪ್ಪಲ್ಲಿ ಕಂಡುಬರೋ ವಿಟಮಿನ್ ಸಿ ಪ್ರಬಲವಾದ ಉತ್ಕರ್ಷಣ ನಿರೋಧಕಗಳನ್ನು ಹೊಂದಿದೆ. ಇದು ರೋಗ ನಿರೋಧಕ ಶಕ್ತಿನ ಹೆಚ್ಚುತ್ತೆ, ಕೊಲಾಜನ್ ಉತ್ಪಾದನೆಗೆ ಸಹಾಯ ಮಾಡುತ್ತೆ, ಐರನ್ ಅಬ್ಸಾರ್ಪ್ಷನ್ಗೂ ಸಹಾಯ ಮಾಡುತ್ತೆ. ಇನ್ನು ವಿಟಮಿನ್ ಕೆ ಕೊತ್ತಂಬರಿ ಸೊಪ್ಪಿನಲ್ಲಿ ಅಧಿಕ ಪ್ರಮಾಣದಲ್ಲಿದೆ. ಇದು ಈ ಬ್ಲಡ್ ಕ್ಲಾಟಿಂಗ್ ಅಂದ್ರೆ ಕಟ್ಟಾದಾಗ ಎಲ್ಲ ರಕ್ತ ಜಾಸ್ತಿ ಬರ್ತಾ ಇರುತ್ತಲ್ಲ, ಅದನ್ನ ನಿಲ್ಸಕ್ಕೆ ಎಲ್ಲ ಈ ವಿಟಮಿನ್ ಕೆ ಸಹಾಯ ಮಾಡುತ್ತೆ. ಮತ್ತೆ ಮೂಳೆ ಆರೋಗ್ಯವನ್ನು ಕಾಪಾಡೋಕೆ ಸಹಾಯ ಮಾಡುತ್ತೆ. ಬಿ ಜೀವಸತ್ವಗಳು, ಅದರಲ್ಲೂ vitamin B one, B two, B three, B six, folate ಎಲ್ಲ ಕೊತ್ತಂಬರಿ ಬೀಜಗಳಲ್ಲಿ ಅಧಿಕವಾಗಿ ಕಂಡುಬರುತ್ತೆ. ಇದು ನಮ್ಮ ಶಕ್ತಿ ಹೆಚ್ಚೋಕೆ, ನರಗಳ ಆರೋಗ್ಯಕ್ಕೆ ಮತ್ತೆ ಕೆಂಪು ರಕ್ತ ಕಣಗಳ ಉತ್ಪಾದನೆಯಲ್ಲಿ ಸಹಾಯ ಮಾಡುತ್ತೆ. ಕೊತ್ತಂಬರಿಯಲ್ಲಿ ಇರುವ ಪೊಟ್ಯಾಷಿಯಂ ರಕ್ತದೊತ್ತಡ ಮತ್ತೆ ಹೃದಯ ಕಾರ್ಯವನ್ನು ನಿಯಂತ್ರಿಸಕ್ಕೆ ಸಹಾಯ ಮಾಡುತ್ತೆ. ಕ್ಯಾಲ್ಸಿಯಂ ಮೂಳೆಗಳು ಬಲವಾಗಿರೋಕೆ ಮತ್ತೆ ಹಲ್ಲುಗಳು ಗಟ್ಟಿಯಾಗಿರೋಕೆ ಅವಶ್ಯಕ. ಮೆಗ್ನೀಷಿಯಂ ದೇಹದಲ್ಲಿ ಮುನ್ನೂರಕ್ಕೂ ಹೆಚ್ಚು ಸ್ನಾಯು ಮತ್ತು ನರಗಳ ಕಾರ್ಯ ಕೂಡ ಒಳಗೊಂಡಂತೆ ಎನ್ಸಮ್ಯಾಟಿಕ್ ರಿಯಾಕ್ಷನ್ಸ್ಗೆ ಬೇಕು. ಐರನ್ ಹಿಮೋಗ್ಲೋಬಿನ್ ಉತ್ಪಾದನೆಗೆ ಮತ್ತೆ ರಕ್ತದಲ್ಲಿ ಆಮ್ಲಜನಕವನ್ನು ಅಂದ್ರೆ ಆಕ್ಸಿಜನ್ ಸುಧಾರಿಸೋಕೆ ಅತ್ಯಗತ್ಯ. ಮ್ಯಾಂಗನೀಸ್ ಚಯಾಪಚಯ ಅಂದ್ರೆ ಈ ಮೆಟಬಾಲಿಸಮ್ ಸರಿಯಾಗೋಕೆ, ಮೂಳೆ ರಚನೆ ಮತ್ತೆ ಉತ್ಕರ್ಷಣ ನಿರೋಧಕ ಚಟುವಟಿಕೆಗಳಿಗೆ ಒಳ್ಳೆಯದು. ಹಾಗೆ ಜಿಂಕು ಮತ್ತೆ ಕಾಪರ್ ರೋಗ ನಿರೋಧಕ ಶಕ್ತಿ ಹೆಚ್ಚೋಕೆ ಮತ್ತೆ ಎನ್ಸೈಮ್ಯಾಟಿಕ್ ಆಕ್ಟಿವಿಟೀಸ್ಗೆ ಅಗತ್ಯ. ಕೊತ್ತಂಬರಿಯಲ್ಲಿ ಸಮೃದ್ಧವಾಗಿರೋ ಉತ್ಕರ್ಷಣ ನಿರೋಧಕಗಳು ಆಕ್ಸಿಡೇಟಿವ್ ಒತ್ತಡ ಮತ್ತು ಉರಿಯೂತ ವಿರುದ್ಧ ಹೋರಾಡಕ್ಕೆ ಸಹಾಯ ಮಾಡುತ್ತೆ. ಈ ಉತ್ಕರ್ಷಣ ನಿರೋಧಕಗಳು ಅಂದ್ರೆ ಈ ಆಂಟಿ ಆಕ್ಸಿಡೆಂಟ್ಗಳು ಕ್ರಾನಿಕ್ ಡಿಸೀಸ್ಗಳಾದ ಕಾರ್ಡಿಯೋವಾಸ್ಕ್ಯುಲರ್ diseases, cancer ಮತ್ತೆ ನ್ಯೂರೋ ಡಿಜೆನರೇಟಿವ್ ಅಪಾಯನ ಕಡಿಮೆ ಮಾಡಕ್ಕೆ ಸಹಾಯ ಮಾಡುತ್ತೆ. ಹಾಗೆ ಇದರಲ್ಲಿರೋ ಆಂಟಿ ಬ್ಯಾಕ್ಟೀರಿಯಲ್ ಮತ್ತೆ ಆಂಟಿ ಫಂಗಲ್ ಪ್ರಾಪರ್ಟೀಸು ಕರುಳಿನ ಆರೋಗ್ಯಕ್ಕೆ ಉಪಯುಕ್ತ. ಆಂಟಿ ಮೈಕ್ರೋಬಿಯಲ್ ಗುಣಲಕ್ಷಣಗಳು ಮೊಡವೆ ಮತ್ತೆ ಎಣ್ಣೆಯುಕ್ತ ಚರ್ಮಕ್ಕೆ ಸಹಾಯಕ. ಅಂದ್ರೆ ಈ ಚರ್ಮದಲ್ಲಿ ಕಿರಿಕಿರಿ ಅಂತ ಆಗುವಂತದ್ದನ್ನ ಶಮನಗೊಳಿಸುತ್ತೆ. ಉದಾಹರಣೆಗೆ ದದ್ದುಗಳು ಎಲ್ಲ ಶಮನಗೊಳಿಸುತ್ತೆ. ಇನ್ನು ಜೀರ್ಣಕ್ರಿಯೆ ವಿಷಯಕ್ಕೆ ಬರೋದಾದ್ರೆ ಕೊತ್ತಂಬರಿ ಅಜೀರ್ಣ, ಗ್ಯಾಸು ಮತ್ತೆ ಬ್ಲಾಟಿಂಗ್ ನಿವಾರಿಸಕ್ಕೆ ಸಹಾಯ ಮಾಡುತ್ತೆ. ಇದು ಡೈಜೆಸ್ಟಿವ್ ಎಂಜೈಮ್ಸ್ ಅನ್ನ ಮತ್ತೆ ಜ್ಯೂಸುಗಳನ್ನ ಉತ್ಪಾದನೆ ಮಾಡೋದ್ರಿಂದ ಜೀರ್ಣಕ್ರಿಯೆ ಸುಲಭವಾಗಿ ಆಗುತ್ತೆ. ಇನ್ನು ರಕ್ತದಲ್ಲಿನ ಸಕ್ಕರೆಯನ್ನು ನಿಯಂತ್ರಿಸಕ್ಕೆ ಸಹಾಯ ಮಾಡುತ್ತೆ. ಕೆಲವು ಅಧ್ಯಯನಗಳ ಪ್ರಕಾರ ಕೊತ್ತಂಬರಿ ಬೀಜಗಳು ಇನ್ಸುಲಿನ್ ಚಟುವಟಿಕೆಯನ್ನ ಉತ್ತೇಜಿಸುವ ಮೂಲಕ ರಕ್ತದಲ್ಲಿನ ಸಕ್ಕರೆ ಮಟ್ಟವನ್ನು ಕಡಿಮೆ ಮಾಡೋಕೆ ಸಹಾಯ ಮಾಡುತ್ತೆ. ಆದ್ರಿಂದ ಮಧುಮೇಹ ಅಥವಾ ಪ್ರೀ ಡಯಾಬಿಟಿಕ್ಸ್ ಅನ್ನು ನಿರ್ವಹಿಸಕ್ಕೆ ಇದು ಒಳ್ಳೆಯದು. ನ್ಯಾಚುರಲ್ ಡಿಟಾಕ್ಸಿಫೈಯರ್ ಕೂಡ, ಅಂದ್ರೆ ಲೆಡ್ಡು, ಆರ್ಸೆನಿಕ್, ಮೆರ್ಕ್ಯುರಿ ತರ ಹೆವಿ ಮೆಟಲ್ಸ್ ಅನ್ನು ನಮ್ ದೇಹದಿಂದ ತೆಗೆದುಹಾಕಕ್ಕೆ ಸಹಾಯ ಮಾಡುತ್ತೆ. ಗೆಳೆಯರೆ, ಈಗ ನಾವು ಕೆಲವು ಮನೆಮದ್ದುಗಳ ಬಗ್ಗೆ ತಿಳ್ಕೊಳ್ಳೋಣ. ನಿಮಗೆ ಅಜೀರ್ಣ ಮತ್ತೆ ಹೊಟ್ಟೆ ಉಬ್ಬರ ಇದ್ರೆ ಒಂದು ಚಮಚ ಕೊತ್ತಂಬರಿ ಬೀಜನ ಪುಡಿ ಮಾಡಿ ಒಂದು ಚಮಚ ಪುಡಿನ ಎರಡು ಕಪ್ ನೀರಿನಲ್ಲಿ ಕುದಿಸಿ ಸೋಸಿ ಊಟದ ನಂತರ ಬಿಸಿಯಾಗಿ ಕುಡೀರಿ. ಇದು ಹೇಗ್ ಕೆಲಸ ಮಾಡುತ್ತೆ ಗೊತ್ತಾ? ಕೊತ್ತಂಬರಿ ಡೈಜೆಸ್ಟಿವ್ ಎಂಜೈಮ್ಸ್ ಗಳನ್ನ ಹೆಚ್ಚಿಸೋದ್ರಿಂದ ಹೊಟ್ಟೆಯಲ್ಲಿ ಗ್ಯಾಸ್ ಆಗೋದಿಲ್ಲ. ಆದ್ರಿಂದ ಹೊಟ್ಟೆ ಉಬ್ಬರ ಸಮಸ್ಯೆ ಕಡಿಮೆ ಆಗುತ್ತೆ. ಅಸಿಡಿಟಿ ಮತ್ತೆ ಎದೆ ಉರಿ ಇದ್ರೆ ಒಂದು ಚಮಚ ಕೊತ್ತಂಬರಿ ಬೀಜದ ಪುಡಿನ ಒಂದು ಲೋಟ ತಣ್ಣನೆಯ ಹಾಲಿನೊಂದಿಗೆ ಬೆರೆಸಿ ಕುಡೀರಿ. ಇದು ಹೆಚ್ಚುವರಿ ಆಮ್ಲ ಅಂದ್ರೆ ಆಸಿಡ್ನ ಕಡಿಮೆ ಮಾಡುತ್ತೆ. ಆಗ ಡೈಜೆಸ್ಟಿವ್ ಟ್ರ್ಯಾಕ್ ತಂಪಾಗಿಸುತ್ತೆ. ಚರ್ಮದಲ್ಲಿ ದದ್ದುಗಳು ಅಂದ್ರೆ ರ್ಯಾಷಸ್ ಅಥವಾ ಅಲರ್ಜಿಗಳು ಇದ್ರೆ ಫ್ರೆಶ್ ಆಗಿರೋ ಕೊತ್ತಂಬರಿ ಸೊಪ್ಪನ್ನು ಸ್ವಲ್ಪ ನೀರು ಸೇರಿಸಿ ಪೇಸ್ಟ್ ಮಾಡಿ ರ್ಯಾಷಸ್ಗೆ ಹಚ್ಚಿ. ಕೊತ್ತಂಬರಿ ಸೊಪ್ಪಲ್ಲಿ ಆಂಟಿ ಅಲರ್ಜಿಕ್ ಮತ್ತೆ ತಂಪಾಗಿಸುವ ಗುಣಗಳು ತುರಿಕೆ ಮತ್ತು ಉರಿಯೂತನ ಕಡಿಮೆ ಮಾಡಕ್ಕೆ ಸಹಾಯ ಮಾಡುತ್ತೆ. ಇನ್ನು ಬಾಯಿಯ ದುರ್ವಾಸನೆ ಇದ್ರೆ ಊಟದ ನಂತರ ಸ್ವಲ್ಪ ಕೊತ್ತಂಬರಿ ಎಲೆಗಳನ್ನ ಅಗಿದು ತಿನ್ನಿ. ಇದರ ಆಂಟಿ ಬ್ಯಾಕ್ಟೀರಿಯಲ್ ಗುಣಲಕ್ಷಣ ಬಾಯಿಯಲ್ಲಿರುವ ಬ್ಯಾಕ್ಟೀರಿಯಾನ ತೆಗೆಯೋದ್ರಿಂದ ಬಾಯಿ ಫ್ರೆಶ್ ಫೀಲ್ ಆಗುತ್ತೆ, ದುರ್ವಾಸನೆ ಬರೋದಿಲ್ಲ. ಅನಿಯಮಿತ ಮುಟ್ಟು ಆಗ್ತಾ ಇದ್ರೆ ಅಂದ್ರೆ ಇರ್ರೆಗ್ಯುಲರ್ ಮೆನ್ಸ್ಟ್ರೇಷನ್ಸ್ ಇದ್ರೆ ಒಂದು ಚಮಚ ಕೊತ್ತಂಬರಿ ಬೀಜನ ಎರಡು ಕಪ್ ನೀರಿನಲ್ಲಿ ಕುದಿಸಿ ಒಂದು ಚಿಟಿಕೆ ಬೆಲ್ಲ ಸೇರಿಸಿ ದಿನಕ್ಕೆ ಎರಡು ಬಾರಿ ಕುಡೀರಿ. ಕೊತ್ತಂಬರಿ ಬೀಜಗಳು ಹಾರ್ಮೋನ್ ಅಸಮತೋಲನನ ನಿಯಂತ್ರಿಸೋದ್ರಿಂದ ಇರ್ರೆಗ್ಯುಲರ್ ಮೆನ್ಸ್ಟ್ರೇಷನ್ ಪರಿಹಾರ ಆಗುತ್ತೆ. ರಕ್ತದ ಸಕ್ಕರೆ ಮಟ್ಟ ಅಧಿಕ ಇದ್ರೆ ಒಂದು ಚಮಚ ಕೊತ್ತಂಬರಿ ಬೀಜಗಳನ್ನ ರಾತ್ರಿ ಇಡೀ ನೀರ್ನಲ್ಲಿ ನೆನೆಸಿ ಬೆಳಗ್ಗೆ ಸೋಸಿ ಖಾಲಿ ಹೊಟ್ಟೆಯಲ್ಲಿ ಕುಡೀರಿ. ಕೊತ್ತಂಬರಿ ಇನ್ಸುಲಿನ್ ಸಿಕ್ರೇಷನ್ ನಿಯಂತ್ರಿಸೋಕೆ ಸಹಾಯ ಮಾಡುತ್ತೆ. ಆದ್ರಿಂದ ರಕ್ತದಲ್ಲಿನ ಶುಗರ್ ಲೆವೆಲ್ ಕಡಿಮೆ ಆಗುತ್ತೆ. ಶೀತ ಮತ್ತೆ ಕೆಮ್ಮು ಇದ್ರೆ ತುಳಸಿ ಎಲೆಗಳು, ಕರಿಮೆಣಸು ಮತ್ತೆ ಶುಂಠಿಯೊಂದಿಗೆ ಕೊತ್ತಂಬರಿ ಬೀಜಗಳನ್ನ ನೀರ್ನಲ್ಲಿ ಕುದಿಸಿ ಕಷಾಯ ಮಾಡಿ ಕುಡೀರಿ. ಈ ಕಷಾಯ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸಿ ಉಸಿರಾಟದ ಸಮಸ್ಯೆಯನ್ನು ನಿವಾರಿಸುತ್ತೆ. ಕಣ್ಣಿನಲ್ಲಿ ಒತ್ತಡ ಅಥವಾ ಕಣ್ ಕೆಂಪಾಗುವಂತ ಸಮಸ್ಯೆ ಇದ್ರೆ ಕೊತ್ತಂಬರಿ ಬೀಜಗಳನ್ನ ಕುದಿಸಿ ನೀರನ್ನು ತಣ್ಣಗಾಗಿಸಿ ಸೋಸಿ ಕಣ್ಣುಗಳನ್ನು ತೊಳೆಯೋಕೆ ಬಳಸಿ. ಕೊತ್ತಂಬರಿಯ ಉರಿಯೂತ ನಿವಾರಕ ಮತ್ತು ಶಮನಕಾರಿ ಗುಣಗಳು ಕಣ್ಣಿನ ಕಿರಿಕಿರಿ ಮತ್ತು ಊತವನ್ನ ಕಡಿಮೆ ಮಾಡುತ್ತೆ. ಮೂತ್ರನಾಳ ಸೋಂಕು ಅಂದ್ರೆ ಯು ಟಿ ಐ ಅಂತೀವಲ್ಲ, ಅದೇನಾದ್ರೂ ಇದ್ರೆ ಒಂದು ಚಮಚ ಪುಡಿ ಮಾಡಿದ ಕೊತ್ತಂಬರಿ ಬೀಜಗಳನ್ನ ಒಂದು ಗ್ಲಾಸ್ ನೀರ್ನಲ್ಲಿ ರಾತ್ರಿ ಇಡೀ ನೆನೆಸಿಡಿ. ಒಂದ್ ಚಿಟಿಕೆ ಸಕ್ಕರೆ ಸೇರಿಸಿ ಬೆಳಗ್ಗೆ ಕುಡೀರಿ. ಇದು ಮೂತ್ರವರ್ಧಕವಾಗಿ ಕಾರ್ಯನಿರ್ವಹಿಸುತ್ತೆ. ಮೂತ್ರನಾಳದಿಂದ ಟಾಕ್ಸಿನ್ಸ್ ಮತ್ತೆ ಸೋಂಕು ಉಂಟು ಮಾಡುವ ಬ್ಯಾಕ್ಟೀರಿಯಾನ ಹೊರ ಹಾಕಕ್ಕೆ ಸಹಾಯ ಮಾಡುತ್ತೆ. ಇನ್ನು ಮೊಡವೆಗಳು, ಕೊತ್ತಂಬರಿ ಸೊಪ್ಪಿನ ರಸನ ಅರಿಶಿನದೊಂದಿಗೆ ಬೆರೆಸಿ ಮೊಡವೆಗೆ ಹಚ್ಚಿ ಹದಿನೈದು ನಿಮಿಷಗಳ ಹಾಗೆ ಬಿಡಿ, ನಂತರ ತೊಳೆಯಿರಿ. ಇದರ ಆಂಟಿ ಬ್ಯಾಕ್ಟೀರಿಯಲ್ ಮತ್ತೆ ಉರಿಯೂತ ನಿವಾರಕ ಗುಣಗಳು ಮೊಡವೆ ಉಂಟು ಮಾಡುವ ಬ್ಯಾಕ್ಟೀರಿಯಾವನ್ನು ತೆಗೆದುಹಾಕುತ್ತೆ, ಜೊತೆಗೆ ಊತವನ್ನು ಕಡಿಮೆ ಮಾಡುತ್ತೆ. ಬಾಯಿ ಹುಣ್ಣಿನ ತೊಂದರೆ ಇದ್ರೆ ಕೊತ್ತಂಬರಿ ಸೊಪ್ಪಿನ ರಸದಿಂದ ಬಾಯಿ ಮುಕ್ಕಳಿಸ್ಬೇಕು. ಇಲ್ಲ ಅಂದ್ರೆ ಊಟದ ನಂತರ ಸ್ವಲ್ಪ ಎಲೆಗಳನ್ನ ಅಗಿದು ತಿನ್ಬಹುದು. ಅಜೀರ್ಣದಿಂದ ವಾಂತಿ ಉಂಟಾಗ್ತಾ ಇದ್ರೆ ಒಂದು ಲೋಟ ಮಜ್ಜಿಗೆಗೆ ಎರಡು ಚಮಚ ಕೊತ್ತಂಬರಿ ಸೊಪ್ಪಿನ ತಾಜಾ ರಸ ಸೇರಿಸಿ ದಿನಕ್ಕೆರಡು ಬಾರಿ ಸೇವಿಸಬಹುದು. ಕೊತ್ತಂಬರಿ ಸೊಪ್ಪಲ್ಲಿ ಅಧಿಕ ಕಬ್ಬಿಣಾಂಶ ಇರೋದ್ರಿಂದ ರಕ್ತಹೀನತೆ ಇದ್ರೆ ಪ್ರತಿದಿನ ಮೂರು ಚಮಚ ಕೊತ್ತಂಬರಿ ಸೊಪ್ಪಿನ ರಸವನ್ನ ಜೇನಿನೊಂದಿಗೆ ಬೆರೆಸಿ ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಕುಡೀರಿ. ತಲೆ ಸುತ್ತು ಬರ್ತಿದ್ರೆ ಕೊತ್ತಂಬರಿ ಸೊಪ್ಪಿನ ರಸದೊಂದಿಗೆ ಕಲ್ಸಕ್ಕರೆ ಬೆರೆಸಿ ಕುಡಿಬಹುದು. ಊಟದ ನಂತರ ಒಂದು ಲೋಟ ಮಜ್ಜಿಗೆಗೆ ಕೊತ್ತಂಬರಿ ಸೊಪ್ಪು ಇಲ್ಲಾಂದ್ರೆ ಕೊತ್ತಂಬರಿ ಸೊಪ್ಪಿನ ರಸನ ಬೆರೆಸಿ ಕುಡಿದ್ರೆ ಆಹಾರ ಸುಲಭವಾಗಿ ಜೀರ್ಣ ಆಗತ್ತೆ, ಹೊಟ್ಟೆ ಉಬ್ಬರದ ಸಮಸ್ಯೆಯನ್ನು ದೂರ ಆಗತ್ತೆ. ಪ್ರತಿದಿನ ಊಟದ ನಂತರ ಕೊತ್ತಂಬರಿ ಸೊಪ್ಪನ್ನು ಅಗಿದು ತಿನ್ನೋದ್ರಿಂದ ಹಲ್ಲು ಹುಳುಕಾಗೋದಂತೆ ತಡೆಗಟ್ಟಬಹುದು, ಒಸಡು ಕೂಡ ಗಟ್ಟಿಯಾಗತ್ತೆ. ಮತ್ತೆ ಪ್ರತಿದಿನ ಖಾಲಿ ಹೊಟ್ಟೆಗೆ ಒಂದು ಚಮಚ ಕೊತ್ತಂಬರಿ ಸೊಪ್ಪಿನ ರಸದೊಂದಿಗೆ ಜೇನು ಬೆರೆಸಿ ಕುಡಿಯೋದ್ರಿಂದ ರೋಗ ನಿರೋಧಕ ಶಕ್ತಿ ಕೂಡ ಹೆಚ್ಚಾಗತ್ತೆ. ಗೆಳೆಯರೇ, ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋಕ್ಕೆ ಮರಿಬೇಡಿ. ಧನ್ಯವಾದಗಳು.